ವಾಯುವ್ಯ ಸಾರಿಗೆ ನಿಗಮಕ್ಕೆ ಅಧ್ಯಕ್ಷರಾಗಿ ಶಾಸಕ ರಾಜು ಕಾಗೆ ಆಯ್ಕೆ, ಅಮೋಲ್ ಜನಕಲ್ಯಾಣ ಪ್ರತಿಷ್ಠಾನದಿಂದ ಸನ್ಮಾನ. ಕಾಗವಾಡ ಶಾಸಕರಾದ ರಾಜು ಕಾಗೆಯವರು ಹುಬ್ಬಳ್ಳಿಯ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಅಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದು, ಅವರನ್ನು ಶಿರಗುಪ್ಪಿಯ ಅಮೋಲ್ ಜನಕಲ್ಯಾಣ ಪ್ರತಿಷ್ಠಾನದ ವತಿಯಿಂದ ಸನ್ಮಾನಿಸಿ ಅಭಿನಂದಿಸಲಾಯಿತು. ಶಿರಗುಪ್ಪಿಯ ಅಮೋಲ್ ಜನಕಲ್ಯಾಣ ಪ್ರತಿಷ್ಠಾನದ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಅಮೋಲ್ ಸರ್ಡೆಯವರ ನೇತೃತ್ವದಲ್ಲಿ ಅನೇಕ ಮುಖಂಡರು ಇಂದು ಬೆಳಗ್ಗೆ ಶಾಸಕ ರಾಜು ಕಾಗೆಯವರನ್ನು ಉಗಾರ್ ಖುರ್ದವರ ನಿವಾಸದಲ್ಲಿ ಭೇಟಿ ಮಾಡಿ ಅಭಿನಂದಿಸಿ ಸನ್ಮಾನಿಸಿದ್ದಾರೆ. ಜೊತೆಗೆ ವಾಯುವ್ಯ ಸಾರಿಗೆ ನಿಗಮವು ಅವರ ಅಧಿಕಾರದ ಅವಧಿಯಲ್ಲಿ ಪ್ರಗತಿ ಪಥದತ್ತ ಸಾಗಲಿ ಎಂದು ಶುಭ ಹಾರೈಸಿದ್ದಾರೆ. ಈ ಸಮಯದಲ್ಲಿ ಅಮೋಲ್ ಸರಡಿ, ರಾಜಗೊಂಡ ಪಾಟೀಲ್, ಚಂದ್ರಕಾಂತ್ ಲಂಗೋಟಿ, ಅಣ್ಣಾಸಾಬ್ ಸರಡಿ, ಚಂದ್ರಕಾಂತ್ ಕೋಳಿ, ಸತೀಶ್ ಬೆಕ್ಕೇರಿ, ಕಾಡ್ಗೊಂಡ ಪಾಟೀಲ್, ಸಂದೀಪ್ ಪಾಟೀಲ್, ಸೋಮನಾಥ್ ಹೂಗಾರ್, ರೋಹಿತ್ ಗುಣಕೆ, ಉಮೇಶ್ ಸರಡೆ, ಗಿರೀಶ್ ಪಾಟೀಲ್, ಅಭಿಷೇಕ್ ಸುತಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಉಗಾರ್ ಖುರ್ದದಿಂದ ಬಸವರಾಜ್ ತಾರ್ದಾಳಿ.